ಜಿಲ್ಲಾಧ್ಯಕ್ಷರು ಮಾತನ್ನು ಹೇಳಿದರು, ಉಲ್ಲೇಖ ಮಾಡಿದರು. ಈ ರೀತಿಯ ಸ್ಟಿಕ್ಕರ್ಗಳು ಎಲ್ಲರ ಮನೆಗಳಿಗೆ ಹಂಚ ಅಂಟಿಸ್ತಾ ಇದ್ದಾರೆ. ಮಾಧ್ಯಮದವರು ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ತೀರಿ. ಸಹಜವಾಗಿ ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಕೂಡ ನಿಮ್ಗೆ ಗೊತ್ತಿತ್ತಾ? ನಿಮ್ಮ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸುವಾಗ ನಿಮಗೆ ಗೊತ್ತಿತ್ತಾ? ನಮ್ಮೆಲ್ಲರ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಗೊತ್ತಿತ್ತಾ? ಇಲ್ಲ. ಸರ್ಕಾರ ಗೊತ್ತಿಲ್ಲದೆ ಎಲ್ಲರ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ ಅವರು? ಸರ್ಕಾರಕ್ಕೆ ಅಧಿಕಾರ ಇದೆ ನನ್ನ ಮನೆ ಕಂಪೌಂಡ್ ಒಳಗಡೆ ಬಂದು ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ? ಜಾತಿ ಜನಗಣತಿ ಇದ್ರು ಕೂಡ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಗಳನ್ನು ಕೊಡಬೇಕು. ಸಾರ್ವಜನಿಕರು ಯಾವ ರೀತಿಯಲ್ಲಿ ಇದರ ಭಾಗಿಯಾಗಬೇಕು ಕೊಡಬೇಕು. ಮನೆ ಮನೆಗೆ, ನಿಮ್ಮ ಮನೆ ಮನೆಗೆ ಯಾರು ಬರ್ತಾರೆ ಅಂತೇಳಿ ತಿಳಿಸ್ಬೇಕು. ಬಂದಾಗ ನೀವು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಕೊಡಬೇಕು. ಅದಕ್ಕೆ ಯಾವುದೆಲ್ಲ ದಾಖಲೆಗಳು ಬೇಕು ಅದನ್ನು ಅವರು ರೆಡಿ ಮಾಡಿ ಇಟ್ಕೊಳ್ಬೇಕು. ಉದಾಹರಣೆಗೆ ಒಂದು ಮಾತು ಹೇಳ್ತೇನೆ. ರೇಷನ್ ಕಾರ್ಡ್, ಒಬ್ಬನ ರೇಷನ್ ಕಾರ್ಡ್ ಉಳ್ಳಾಲದಲ್ಲಿದೆ, ಅವನು ಮಂಗಳೂರಿನಲ್ಲಿ ಇಲ್ಲಿ ಮನೆ ಮಾಡಿದ್ದಾನೆ, ಆಧಾರ್ ಇಲ್ಲಿದೆ. ದಾಖಲೆ ಕೊಡುವಾಗ ಏನಾಗುತ್ತೆ ಸ್ವಾಮಿ ಅವ್ರ ದಾಖಲೆ? ಇದನ್ನು ಸರಿಪಡಿಸ್ಕೊಳ್ಬೇಕು. ಸರಿಪಡಿಸಿ ಕೊಡಬೇಕಾದಂಥ ಅನಿವಾರ್ಯತೆ ಇರುವಾಗ ನೀವು ಈ ನವರಾತ್ರಿಯ ಹನ್ನೆರಡು ದಿವಸದಲ್ಲಿ ಇದನ್ನು ಮಾಡ್ತೀರಿ. ಅದರ ನಂತರ ಸಾವಿರಾರು ಜನರು ಮಂಗಳೂರಿನವರಲ್ಲ, ಇಡೀ ರಾಜ್ಯದವರು ದೇಶದ ಬೇರೆ ಬೇರೆ ಭಾಗದಲ್ಲಿದ್ದಾರೆ. ಅವರು ಇಲ್ಲಿಯ ವೋಟರ್ ಲಿಸ್ಟ್ನಲ್ಲಿ ಹೆಸರಿರ್ತದೆ, ಇಲ್ಲಿಯ ಜನ ಜಾತಿ ಗಣತಿಯಲ್ಲಿ ಹೆಸರಿರ್ತದೆ, ಅವರು ಇಲ್ಲಿರುವುದಿಲ್ಲ. ಈಗ ಮೊನ್ನೆ ನಮ್ಮ ಮನೆಯ ಪಕ್ಕದವರೇ ಅವರ ಮಗಳ ಹೆರಿಗೆಗಂತ ಎರಡು ಮೂರು ತಿಂಗಳು ಅಮೆರಿಕಕ್ಕೆ ಹೋಗಿದ್ದಾರೆ. ಜಾತಿ ಜನಗಣತಿಗೆ ಏನು ಮಾಡ್ತಾರೆ ಅವರು? ಅವರು ಹೋಗಿ ಸ್ಥಳೀಯ ಹನ್ನೆರಡು ದಿವಸ ನಂತರ ಸ್ಥಳೀಯ ಮಹಾನಗರ ಪಾಲಿಕೆಗೆ, ಗ್ರಾಮ ಪಂಚಾಯತಿಗೆ ಹೋಗಿ ಅವರು ಇಲ್ಲ ಆನ್ಲೈನಲ್ಲಿ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಮಾಹಿತಿಗಳು ಗೊತ್ತಾಗಬೇಕಲ್ಲ. ನಾವು ಹೇಳೋದು ಸರ್ಕಾರ ಸಂಪೂರ್ಣ ಸರ್ಕಾರ ಮೂರ್ಖರ ರೀತಿಯಲ್ಲಿ ಆಡಳಿತ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ಆಡಳಿತ ಮಾಡಬೇಕು ಅವರು? ಒಂದು ಕಡೆಯಿಂದ ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದವನು, ಮುಸಲ್ಮಾನ ಧರ್ಮದಲ್ಲಿ ಹುಟ್ಟಿದವರು ಅವರಿಗೆ ಪೂರ್ಣವಾದಿ ಕ್ರಿಶ್ಚಿಯನ್ ಅಥವಾ ಮುಸಲ್ಮಾನ ಒಂದೇ ವ್ಯವಸ್ಥೆ. ನಮ್ಮಲ್ಲಿ ಹೇಗಿದೆ ಅಂತ ಕೇಳಿದ್ರೆ Christian Billava, Christian Bunta, Christian Lingayat, Christian Brahmana ಹೆಸರು ಕೇಳಿದಿರಿ ನೀವು ಎಲ್ಲಾದರೂ? ಈ ರೀತಿ ನಮೂದನೆ ಮಾಡಿಕೊಂಡು ಗೊಂದಲ ಸೃಷ್ಟಿ ಮಾಡಿಕೊಂಡು ನಾಳೆ ಬಿ ಜೆ ಪಿಯವರಿಗೆ ಗೊಂದಲ ಮಾಡುವ ಕೆಲಸ ಅಂತ ಹೇಳ್ತಾರೆ. ನೀವು ಈ ರೀತಿ ಅವ್ಯವಸ್ಥೆ ಮಾಡಿದರೆ ಮಾತನಾಡದೆ ಕೂತ್ಕೊಳ್ಬೇಕಾ? ನಾವು ವಿರೋಧದ ಪಾಠದಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ಇವತ್ತು ನಾನು ಇನ್ನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಅರವತ್ತು ಪ್ರಶ್ನೆಯನ್ನು ಒಳಗೊಂಡಂಥ ಈ ರೀತಿಯ ಸಮೀಕ್ಷೆಯನ್ನ ಮನೆ ಮನೆಗಳಿಗೆ ಹೋಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಮೀಕ್ಷೆಗಳ ಎಲ್ಲ ದಾಖಲೆಗಳು ತಗೊಳ್ಳಿ, ಏನೆಲ್ಲ ಅದಕ್ಕೆ ಪೂರಕವಾದಂಥ ದಾಖಲೆಗಳು ಬೇಕು, ಆ ಮನೆ ಮಂದಿಗಳು ಏನು ಮಾಡಬೇಕು, ಇದು ಎಲ್ಲವನ್ನ ಸರಿ ಮಾಡ್ಕೊಳ್ಬೇಕಾದ್ರೆ ಒಂದು ಮನೆಗೆ ಒಂದು ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಒಂದು ಆಶಾ ಕಾರ್ಯಕರ್ತೆ ಇರ್ಬೋದು, ಅಥವಾ ಒಂದು ಟೀಚರ್ ಸಮಯ ಎಷ್ಟು ತಗೊಳುತ್ತೆ?
ನಮ್ಮ ಜಿಲ್ಲೆಯ ಒಟ್ಟು ಮನೆಗಳೆಷ್ಟು, ಪಾಪ್ಯುಲೇಷನ್ ಎಷ್ಟು, ಆಶಾ ಕಾರ್ಯಕರ್ತರ ಸಂಖ್ಯೆ ಎಷ್ಟು? ನೀವು ದಿನಕ್ಕೆ ಇದು ಒಂದು ಮನೆಯಲ್ಲಿ ಸಂ ಒಂದೂವರೆ ಗಂಟೆ ಬೇಕು ಇದನ್ನು ಸಂಪೂರ್ಣ ಮಾಡಲಿಕ್ಕೆ. ದಿನಕ್ಕೆ ಎಷ್ಟು ಮನೆ ಹೋಗ್ಬೋದು? ಒಂದು ಎಂಟು ಮನೆ ಹೋದರೆ ಕಷ್ಟ, ಬಹಳ ದೊಡ್ಡದು.
ಒಂದೂವರೆ ಗಂಟೆ.
ಐದು ಮನೆ, ಎಂಟು ಮನೆ. ಸರಿ, ಇಡೀ ಸರ್ಕಾರದ ಎಲ್ಲ ಅಧಿಕಾರಿಗಳ ಈ ಆಶಾ ಕಾರ್ಯಕರ್ತರಿಗೆ ಮತ್ತು ಈ ಎಲ್ಲ ಅಧಿಕಾರಿಗಳನ್ನ ನೀವು ಸೇರಿಕೊಂಡು ಇದನ್ನು ಸಂಪೂರ್ಣ ಮಾಡಲಿಕ್ಕೆ ಆಗತ್ತಾ? ಈ ಎಲ್ಲ ಪ್ರಶ್ನೆಗಳು ಒಂದು ರೀತಿಯಲ್ಲಿ ಉದ್ಭವ ಆಗಿದೆ. ಅದರಲ್ಲಿ ಕೂಡ ಇನ್ನಷ್ಟು ಪ್ರಶ್ನೆಗಳು ನಮಗೆ ಸಾವಿರಾರು ಕರೆಗಳು ಬರ್ತದೆ. ಒಬ್ಬರು ಫೋನ್ ಮಾಡ್ತಾರೆ, ನಿನ್ನೆ ಒಬ್ಬರು ಪರಿಶಿಷ್ಟ ಜಾತಿಯವರು ಫೋನ್ ಮಾಡಿದರು, ನಾನು ಪರಿಶಿಷ್ಟ ಜಾತಿಗೆ ಒಳಪಟ್ಟಿದ್ದೆ, ನನ್ನ ಮನೆಗೆ ಹಿಂದುಳಿದ ಆಯೋಗದ ಒಂದು ಸ್ಟಿಕ್ಕರ್ ಹೊಡೆದಿದ್ದಾರೆ ಮಾರ್ರೆ, ನನಗೆ ಏನು ನನ್ನ ಪರಿಸ್ಥಿತಿ ಅಂತೇಳಿ. ಈ ರೀತಿಯ ಸಮಸ್ಯೆ. ಅದರಲ್ಲಿ ಕೂಡ ಈಗ ನಾನು ಹೇಳುವಂಥ ಮಾತು ಬಹಳ ಇಂಪಾರ್ಟೆಂಟ್. ನೀವು ಸ್ಟಿಕ್ಕರ್ ಅಂಟಿಸಿ ನಾಳೆಯಿಂದ ಮನೆ ಮನೆಗಳಿಗೆ ಹೋಗಿ ನೀವು ದಾಖಲೆಗಳನ್ನು ಪಡ್ಕೊಳ್ಳುವಂಥ ಮಾನಸಿಕ ಮಟ್ಟದಲ್ಲಿ ನೀವು ಆದೇಶವನ್ನು ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಈಗ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಇಡೀ ದೇಶದಲ್ಲಿ ಇರುವಂಥ ಬಂಟ್ ಸಮುದಾಯ ಅವ್ರದ್ದೇನು? ಬಂಟರು ಯಾನೆ ನಾಡವರ ಸ ಸಮುದಾಯ ಅದು. ಬಂಟರ ಯಾನೆ ನಾಡವರ ಅಂತೇಳಿ ನಮೂದನೆ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. Either they should mention Bunts, either they should mention Nadavara. ಅಂದ್ರೆ ಬಂಟನ್ನು ತುಂಡು ಮಾಡಿ ಬಿಸಾಡಿದ್ರು ಹೀಗೆ. ಅವರು ಬಂಟರ ಅಥವಾ ನಾಡವರ ಎರಡು ಒಟ್ಟು ನಮೂದನೆ ಮಾಡ್ಲಿಕ್ಕೆ ಆಗಲ್ಲ. ಅವರು ಎರಡು ಒಟ್ಟು. ಉತ್ತರ ಕನ್ನಡದಲ್ಲಿ ನಾಡವರ ಅಂತೇಳಿ ಹಾಕ್ತಾರೆ ನಾಯಕ, ಇಲ್ಲಿ ಬಂಟ್ಸ್ ಹಾಕ್ತಾರೆ, ಅವರನ್ನು ತುಂಡು ಮಾಡ್ತೀರಿ. ಸರಿ, ಅವರು ಆ ರೀತಿ ಹಾಕ್ಲಿಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಅವ್ರಿಗೆ ಏನು ಹೇಳ್ತಾ ಇದ್ದಾರಂತೆ, ನಿಮ್ಗೆ ಅದು ಇದಿಲ್ಲ, ನೀವು ನನ್ ಆಫ್ this ಅಂತ ಬರೀರಿ, ಇದರಲ್ಲಿ ಯಾವುದೂ ಇಲ್ಲದಂತ ನಮೂದನೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಬಂಟರುಗಳದ್ದು ಯಾವುದ್ರಲ್ಲಿ ಇಲ್ಲದಂತ ರೀತಿ ಮಾಡಿಬಿಡ್ತಾರೆ. ಹೀಗೆ ನಮ್ಮ ಜಿಲ್ಲೆಯಲ್ಲಿ ಆದಿ ದ್ರಾವಿಡ ಸಮುದಾಯ ಇದೆ, ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದೆ, ಪರಿಶಿಷ್ಟ ಜಾತಿ ಒಳಪಟ್ಟವರು. ಅವರು ಈ ನಮೂದನದಲ್ಲಿ ನೂರ ಒಂದು ಜಾತಿಯಲ್ಲಿ ಅವ್ರದ್ದು ಒಂದು ಎರಡು ಮೂರರಲ್ಲಿ ಇದೆ, ಅದನ್ನು ಕಿತ್ತೆ ಹಾಕಿದ್ದಾರೆ ಅಂತೇಳಿ ಅವರು ಮೊನ್ನೆ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿದರು. ಮಂಗಳೂರಿನ ಕರಾವಳಿ ಭಾಗದ ಆ ಆದಿ ದ್ರಾವಿಡರು ಹೋಗಿ ಬೆಂಗಳೂರಿನಲ್ಲಿ ಮೂರು ದಿವಸದ ಪ್ರತಿಭಟನೆ ಮಾಡಿದರು. ನಾನು ಹೋಗಿದ್ದೆ ಅಧಿವೇಶನ ಆದಾಗ. ಅವ್ರು ಏನು ಮೆನ್ಷನ್ ಮಾಡಬೇಕು ಕೇಳ್ತಾರೆ. ಆದಿ ದ್ರಾವಿಡ ಅಂತ ಕೇಳಿದ್ರೆ ನಮ್ಮ ಮುಲ್ಕಿ ಮೂಡಬಿದ್ರೆ ಕ್ಷೇತ್ರದ ಮೂಲ ಸತ್ಯಸಾರಮಣಿ ದೇವಸ್ಥಾನವನ್ನು ನಂಬಿ ಬಂದವರು ನಮ್ಮ ಭಾಗೀರಥಿ ಅಕ್ಕ ಆದಿ ದ್ರಾವಿಡ ಸಮುದಾಯಕ್ಕೆ ಒಳಪಟ್ಟವರು, ಆದಿ ದ್ರಾವಿಡ.
ಆದಿ ದ್ರಾವಿಡ.
ಅವ್ರು ಹೇಗೆ ಮೆನ್ಷನ್ ಮಾಡಬೇಕು ಗೊತ್ತಿಲ್ಲ. ನಾನು ಹೇಳುವಂಥದ್ದು ಈ ಗೊಂದಲಗಳನ್ನೆಲ್ಲ ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಜನರಿಗೆ ಸ್ಪಷ್ಟವಾದ ಮಾಹಿತಿ ಕೊಡದೆ ಅದರ ಮುಂಚೆ ನೀವು ಈ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿ ಅಂತ ಹೇಳಿದ್ರೆ ಅದೇ ಮೊದಲು ಇನ್ನೂ ಗೊಂದಲ ಇದೆ. ಆಶಾ ಕಾರ್ಯಕರ್ತರು ಹೇಳ್ತಾರೆ, ನಮಗೆ ಒತ್ತಾಯಪೂರ್ವಕವಾಗಿ ಬಳಸಿಕೊಳ್ತಾ ಇದ್ರೆ ನಮಗೆ ಬಳಸಿಕೊಳ್ಳುವಾಗಿಲ್ಲ. ನಮ್ ತಮ್ಮ ಗೌರವಧನ ಬೇಡಿಕೆಯನ್ನ ಗ್ರಾಮೀಣ ಆಶಾ ಕಾರ್ಯಕರ್ತರಿಗೆ ಐದು ಸಾವಿರ ರೂಪಾಯಿ ಮತ್ತು ನಗರ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಈಡೇರಿಸದಿದ್ದರೆ ಈ ಸಮೀಕ್ಷೆ ಕಾರ್ಯದಲ್ಲಿ ನಾವು ಭಾಗವಹಿಸಲ್ಲ. ಅವರು ಆಲ್ರೆಡಿ ಹೇಳಿ ಆಗಿದೆ.
ಎಂಥ ಗೊಂದಲಮಯ. ಅದರ ಮಧ್ಯದಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳು ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ರಜೆ ಇದೆ ಅಂತೇಳಿ ಅದನ್ನು ಈ ರೀತಿ ಉಪಯೋಗಿಸ್ಕೊಳ್ಳುವಂಥ ಭಾವನೆಗಳು ಅಂತ ಹೇಳಿದರೆ, ಒಟ್ಟು ಇದರ ಅರ್ಥ ಏನು ಅಂತ ಕೇಳಿದ್ರೆ, ಹಿಂದೂ ಸಮಾಜದ ಎಲ್ಲ ಜಾತಿಗಳನ್ನು ಒಡೆದು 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 ಹಾಕಬೇಕು ಮತ್ತು ನಿಮ್ಮ ಏನು ಹಿಡನ್ ಎಜೆಂಡಾ ಇದೆ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳುವಂಥದ್ದು ನಾನು ಹೇಳ್ತೇನೆ. ಇದರಲ್ಲಿ ಸಹಜವಾಗಿ ಕೆಲವಾರು ವರ್ಷಗಳಿಂದ ಸರ್ಕಾರ ಹೇಳುತ್ತೆ, ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ನೋಂದಣಿ ಮಾಡಿ, ಎಂಟ್ರ್ ಮಾಡಿ. ಈ ದೇಶದಲ್ಲಿ ಎಷ್ಟು ಬಾಕಿ ಇದೆ ಇನ್ನು ಸಹ? ಕಳೆದ ಮೂರು ವರ್ಷ ನಾಲ್ಕು ವರ್ಷದಿಂದ ಸರ್ಕಾರಗಳು ಒದ್ದಾಡ್ತಾ ಇದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ಲಿಕ್ಕೆ ಆಗಿದೆಯಾ ಅಂದರೆ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಜೋಡಿಸ್ಕೊಳ್ಳಿಕ್ಕೆ ಆಗಿದೆಯಾ? ಮತ್ತೆ ಇಡೀ ರಾಜ್ಯದ ಈ ಜಾತಿ ಜನಗಣತಿ ಹತ್ತು ದಿವಸದಲ್ಲಿ ಮುಗಿಸ್ತಾರೆ. ಯಾವ ರೀತಿಯ ಪರಿಸ್ಥಿತಿಯನ್ನು ತಂದೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಸರ್ಕಾರ ಚಿವುಟುವುದು ಸರ್ಕಾರವೇ, ಮತ್ತೆ ನಾವು ನಿಮ್ಮೊಂದಿಗಿದ್ದೇವೆ ಅಂತೇಳಿ ಮುಲಾಮು ಹಚ್ಚಿದ ರೀತಿಯಲ್ಲಿ ನಾಟಕ ಮಾಡೋದು ಇದೆ. ಎಲ್ಲ ರೀತಿಯ ಗೊಂದಲಗಳು ಮಾಡಿ ಸರ್ಕಾರ ಈ ರೀತಿಯ ಅವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇದು ನಮಗೆ ನಾವು ಜಾತಿ ಜನಗಣತಿ ಮಾಡುವಂಥದ್ದು. ಅದರಲ್ಲಿ ಕೂಡ ಹಲವಾರು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿಯವರು ಹಲವಾರು ರೀತಿಯ ಫಲಾನುಭವಿಗಳಾಗಿ ಸರ್ಕಾರದ ಯೋಜನೆ ಮೀಸಲಾತಿಯನ್ನು ಪಡ್ಕೊಳ್ತಾ ಇರುವವರಿಗೆ ಅದರಲ್ಲಿ ಈಗ ಆದಿ ದ್ರಾವಿಡರಿಗೆ ಆ ಮೀಸಲಾತಿಯ ವ್ಯವಸ್ಥೆಗಳು ಕಡಿವಾಣ ಆಗ್ತದೆ, ಕಡಿತ ಆಗತ್ತೆ ಅಂತೇಳಿ ಅವರ ಹೋರಾಟ ಇದೆ. ಹಾಗಾಗಿ ಈ ರೀತಿಯ ಚಿಂತನೆಗಳನ್ನು ಸರಿಪಡಿಸ್ಕೊಂಡು ಇದೆಲ್ಲವೂ ಸಮಗ್ರವಾದ ನಂತರ ಇದನ್ನು ಎಲ್ಲವನ್ನ ಎಲ್ಲ ಮನೆ ಮನೆಗಳಿಗೆ ಮಾಹಿತಿ ಕೊಟ್ಟ ನಂತರ ನೀವು ಈ ಅರವತ್ತು ಪ್ರಶ್ನೆಯ ಸಂಖ್ಯೆಯ ಈ ಪುಟವನ್ನು ಹಿಡ್ಕೊಂಡು ನೀವು ಮನೆ ಮನೆಗೆ ಹೋದರೆ ಅವಾಗ ಸಮಗ್ರವಾದ ಮಾಹಿತಿ ಆಗುತ್ತೆ. ಇಲ್ಲಾಂದರೆ ಇವರು ಹೇಳಿದಾಗೆ ಅವತ್ತು ಕಾಂತರಾಜ ಆಯೋಗ ನೂರ ಅರವತ್ತೈದು ಕೋಟಿ ಇನ್ನೊಂದು ಗು ಖರ್ಚಾದಾಗೆ ಈಗ ಇದಕ್ಕೆ ಇನ್ನೊಂದು ನೂರಾರು ಇನ್ನೂರು ಕೋಟಿ ಖರ್ಚು ಮಾಡಿ ಮತ್ತೆ ಇನ್ನೊಂದು ಹತ್ತು ವರ್ಷ ನಂತರ ಇದು ಕೂಡ ಸರಿ ಇಲ್ಲ ಅಂತ ಹೇಳಿದ ಭಾವನೆಗಳಾದರೆ ಇದಕ್ಕೆ ಹಣ ಕೊಡುವವರು ಯಾರು? ಇದನ್ನೆಲ್ಲವನ್ನ ಪ್ರಶ್ನೆ ಉತ್ತರಿಸಬೇಕಾದಂಥ ಜವಾಬ್ದಾರಿ ಇದೆ. ನಾನು ಮೆಸ್ಕಾಂ ಅಧಿಕಾರಿಗಳು ಸ್ಟಿಕ್ಕರ್ ಅಂಟಿಸಿದರು. ನಾನು ಮೆಸ್ಕಾಂ ಅಧಿಕಾರಿಗಳಿಗೆ ಕೇಳಿದೆ, ನಿಮಗೆ ಸ್ಟಿಕ್ಕರ್ ಅಂಟ ನಮ್ಗೆ ಏನಂತ ಗೊತ್ತಿಲ್ಲ, ನಿಮ್ಮ ಮೀಟರ್ನವರ ಹತ್ರ ಹೋಗಿ ಸ್ಟಿಕ್ಕರ್ ಅಂಟಿಸಿ ಅಂತ ಹೇಳಿದರೆ ನಾವು ಸ್ಟಿಕ್ಕರ್ ಅಂಟಿಸುವ ಕೆಲಸ ಮಾತ್ರ ಅಂತ ಅವ್ರು ಹೇಳ್ತಾರೆ. ಎಂಥ ವಿಪರ್ಯಾಸ ನೋಡಿ, ಸ್ಟಿಕ್ಕರ್ ಅಂಟಿಸುವ ಪುಣ್ಯಾತ್ಮರಿಗೆ ಸ್ಟಿಕ್ಕರ್ ಯಾಕೆ ಅಂಟಿಸ್ತಾರೆ ಅವ್ರಿಗೆ ಗೊತ್ತಿಲ್ಲ. ಅದರಲ್ಲಿ ಇನ್ನೂ ಒಂದು ಪ್ರಶ್ನೆ ಇದೆ, ಸ್ಟಿಕ್ಕರ್ ಅಂಟಿಸಿದ ಸಾವಿರಾರು ಮನೆಯವರು ಸ್ಟಿಕ್ಕರ್ ತೆಗೆದು ಹರಿದು ಬಿಸಾಡಿ ಆಗಿದೆ. ಈಗ
ಹೆದರಿ.
ಏನು ವಿಚಿತ್ರ, ಹೆದರಿ ಏನೋ ಈಗ ಏನೋ ಆಗತ್ತೆ ಅಂತೇಳಿ ತೆಗೆದು ಹರಿದು ಬಿಸಾಡಿ ಆಗಿದೆ. ಈ ರೀತಿಯ ಪರಿಸ್ಥಿತಿಯ ಚಿಂತನೆಯಲ್ಲಿ ಸಮಾಜವನ್ನ ಇಂಥ ಸಂಕಷ್ಟಕ್ಕೆ ತುಂಬಿ ಹಾಕಿದ್ದು ಇದನ್ನ ಬಹಳ ದುಃಖ ಇದೆ ನಮಗೆ. ಸರ್ಕಾರ ನಡೆಸುವವರು ಈ ರೀತಿಯ ಮಾನಸಿಕತೆ, ಈ ರೀತಿಯ ವಾತಾವರಣದಲ್ಲಿ ಸರ್ಕಾರ ನಡೆಸ್ಬೋದು. ಇನ್ನೊಂದು ನಾನು ಅದರ ಒಟ್ಟಿಗೆ ಒಂದು ಹೇಳ್ತೇನೆ, ಸಹಜವಾಗಿ ನಾವು ರಾಜಕೀಯ ಪಾರ್ಟಿಯಾಗಿ ನಾವು ಸರ್ಕಾರಕ್ಕೆ ಎಚ್ಚೆತ್ತ ಎಚ್ಚರಿಕೆ ಕೊಡುವಂಥ ಜವಾಬ್ದಾರಿ ನಮ್ಮದು. ಸರ್ಕಾರ ತಪ್ಪಿದಾಗ ಹೇಳುವಂಥ ಜವಾಬ್ದಾರಿ ನಮ್ಮದು. ಸರ್ಕಾರ ತಪ್ಪಿದಾಗ ತಪ್ಪಬಾರ್ದು, ಸರಿ ಮಾಡಬೇಕು ಅಂತೇಳಿ ಸಮಾಜದ ಪರವಾಗಿ ಮಾತಾಡಬೇಕಾದಂಥ ಧ್ವನಿ ರಾಜಕೀಯ ಪಾರ್ಟಿಯಾಗಿ ನಮ್ಮ ಜವಾಬ್ದಾರಿ. ಇವತ್ತು ನಾವು ನಿನ್ನೆ ಇಡೀ ದಿನ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಪ್ರತಿಭಟನೆ ಮಾಡಿದ್ದೇವೆ. ಕಳೆದ ಒಂದು ತಿಂಗಳಿಂದ ಯು ಟಿ ಖಾದರ್ ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು ಪತ್ರಿಕೆಗಳಿದೆ, ಆಯಿತು ಈ ಗುರುವಾರ ಸರಿ ಆಯಿತು, ಆಯಿತು ಈಗ ಕ್ಯಾಬಿನೆಟಲ್ಲಿ ಆಗಿದೆ, ಆಯಿತು ಎಲ್ಲವೂ ಆಗೋಗಿದೆ, ಬಿ ಜೆ ಪಿಯವರಿಗೆ ಕೆಲಸ ಇಲ್ಲ, ಬೇಕಂತಲೇ ಮಾಡ್ತಾರೆ, ಇದೆಲ್ಲ ಹೇಳಿದರು. ಅವರು ಸರ್ಕಾರವನ್ನು ಯಾಕೆ ಸಮರ್ಥನೆ ಮಾಡ್ಕೊಳ್ತಾರೆ ಸ್ಪೀಕರ್ ಆಗಿ ಗೊತ್ತಿಲ್ಲ ನನಗೆ. Who is he is a speaker. ಅವರು ಸರ್ಕಾರದ ಪರವಾಗಿ ಯಾಕೆ ಉತ್ತರ ಕೊಡಬೇಕು? ವಿಸಿಟಿಂಗ್ ಮಂತ್ರಿ ಇದ್ದಾರೆ, ಅವರಾದ್ರೂ ಒಂದು ಬೇಡ, ಎಮ್ ಎಲ್ ಸಿಗಳಿದ್ದಾರೆ, ಉತ್ತರ ಕೊಡಲಿ. ನೀವು ಈ ರೀತಿ ಉತ್ತರ ಕೊಡ್ತೀರಿ. ಅದರ ಹೇಳಿದರೆ ಎಲ್ಲ ಸರಿಯಾಗಿದೆ, ಇಪ್ಪತ್ತೈದು ಜನ ಮೂವತ್ತು ಜನ ಆಲ್ರೆಡಿ ಪರ್ಮಿಟಿಗೆ ಲೀಸಿಗೆ ಹಾಕಿದ್ದಾರೆ. ಎರಡು ಪ್ರಶ್ನೆಯನ್ನು ಉತ್ತರಿಸಬೇಕು ಅವರು. ನೀವು ಈ ರೀತಿಯ ಗೊಂದಲ ಮಾಡಿದಂಥ ನಿಮ್ಮ ಆಡಳಿತ ಬಂದ ನಂತರ, ಈ ರೀತಿ ಗೊಂದಲ ಆದ ನಂತರ, ನಿಮ್ಮ ಆಡಳಿತದ ಬಂದ ನಂತರ ಇಷ್ಟೆಲ್ಲ ಕಾರ್ಮಿಕ ವರ್ಗ, ಇಷ್ಟೆಲ್ಲ ವರ್ಗದವರು ಕಷ್ಟಪಟ್ಟ ನಂತರ ಎರಡು ಸಮಸ್ಯೆಗಳಿಗೆ ನೀವು ಉತ್ತರ ಕೊಡಿ. ನೀವು ಎಲ್ಲ ಸರಿ ಮಾಡಿದಿರಿ ಅಂತ ಹೇಳೋರು ಇಪ್ಪತ್ತೆಂಟು ರೂಪಾಯಿ ಸಿಗುವ ಕೆಂಪು ಕಲ್ಲು ಈಗ ಅರವತ್ತೈದು ಎಪ್ಪತ್ತು ರೂಪಾಯಿ ಆಗಿದೆ. ಇದು ನಿಮ್ಮ ಕೊಡುಗೆನಾ? ನೀವೆಲ್ಲ ಸರಿ ಮಾಡಿದ್ದಿದ್ರೆ ಇದು ಇಪ್ಪತ್ತೆಂಟಕ್ಕೆ ಇವತ್ತು ಸಿಗಬೇಕಿತ್ತಲ್ಲ. ಹಾಗಾಗಿ ಇದಕ್ಕೆ ಅಧಿಕ ಖರ್ಚು ವೆಚ್ಚ ಮಾಡುವ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಕಾಸ್ಟಿಂದ ಹಿಡಿದು ಎಲ್ಲವೂ ಹೆಚ್ಚು ಬೀಳುವ ರೀತಿಯಲ್ಲಿ ಮಾಡಿದಂಥ ಕೊಡುಗೆ ನಿಮ್ದಲ್ವಾ? ಹೌದು ಅಂತ ಹೇಳಬೇಕು ಸ್ಪೀಕರು ಅಥವಾ ಇನ್ಯಾರ ನಾಯಕರು. ಇದು ಒಂದನೇದು. ಎರಡನೇದೊಂದು ಪ್ರಶ್ನೆ ಇದೆ ಈಗ, ಬಹಳ ಅದು ಬಹಳ ಸಂಕಷ್ಟ ಸರ್ಕಾರಕ್ಕೆ. ಇದರ ಮಧ್ಯೆ ರಾಯಲ್ಟಿ ಪೆನಲ್ಟಿ ವಸೂಲಿ ಮಾಡುವಂಥ ಹುಚ್ಚು, ಆದಾಯ ಹೆಚ್ಚಿಸಬೇಕು. ಅದು ಆದಾಯ ಹೆಚ್ಚಿಕೊಳ್ಳಿಕ್ಕೆ ಮಾ ಆಗಲ್ಲ. ಉದಾಹರಣೆಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಜಲ್ಲಿ ಕ್ರಷರ್ ಇದೆ. ಜಲ್ಲಿ ಕ್ರಷರ್ ಹಲವಾರು ವರ್ಷದಿಂದ ಜಲ್ಲಿ ಕ್ರಷರ್ ಆದಂಥ ಜಾಗಕ್ಕೆ ಅಲ್ಲಿ ಈ ಹಿಂದಿನಿಂದಲೇ ಜಲ್ಲಿ ಕ್ರಷರ್ನ ರಾಯಲ್ಟಿ ಕಟ್ಟಿಲ್ಲ ಅಂತೇಳಿ ಐದು ಸಾವಿರ ಕೋಟಿ ಸರ್ಕಾರಕ್ಕೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಜಲ್ಲಿ ಕ್ರಷರ್ನವರಿಂದ ಸಂಗ್ರಹ ಮಾಡಬೇಕಾದಂಥ ಬಾಕಿ ಮೊತ್ತ ಅಂತಿದೆ. ಅದನ್ನು ಎಲ್ಲ ಸಂಗ್ರಹ ಮಾಡಿದೆ ಇಡೀ ರಾಜ್ಯದಲ್ಲಿ ಜಲ್ಲಿ ಕ್ರಷರ್ನವರು ಕುತ್ತಿಗೆ ಆಘಾತ ಕೊಡಬೇಕು. ಹಾಗೆ ಅದನ್ನು ಇಲ್ಲಿ ಅಪ್ಲೈ ಮಾಡ್ತಿದ್ರೆ ಕೆಂಪು ಕಲ್ಲಿಗೆ. ಕೆಂಪು ಕಲ್ಲು ಹಲವಾರು ಸಮಯದಿಂದ ಆ ಮೈನಿಂಗ್ ತೆಗಿ ಒಂದು ತೆಗಿತಾ ಇರುವಂಥವ್ರು ಅಲ್ಲಿ ಹತ್ತು ಎಕರೆ ಜಾಗದಲ್ಲಿ ಒಂದು ಐದು ಎಕರೆ ತೆಗೆದಾಗಿದೆ ಅಂತ ಎಣಿಸ್ಕೊಳ್ಳಿ, ಇನ್ನು ಐದು ಎಕರೆ ಜಾಗ ಉಳಿದಿದೆ, ಇನ್ನು ಐದು ಎಕರೆ ಜಾಗದಲ್ಲಿ ಉಳಿದಿದೆ ಅಂತೇಳಿ ಆ ಜಾಗದಲ್ಲಿ ಈ ಹಿಂದೆ ತೆಗೆದುಕೊಂಡದವರು ಅಥವಾ ಹೊಸ ಯಾರಾದರೂ ಒಬ್ರು ಹೋಗಿ ಲೀಸಿಗೆ ಹಾಕಿದಾಗ ಅಲ್ಲಿ ಅಧಿಕಾರಿಗಳು ಬಂದಾಗ, ಓ ಇದು ಮುಂಚೆ ತೆಗೆದಿದ್ದಲ್ಲ, ಇದರದ್ದು ಐದು ಎಕರೆದು ರಾಯಲ್ಟಿ ವಿತ್ ಪೆನಲ್ಟಿ ಮೂರು ಕೋಟಿ ಕಟ್ಟಿ ಅಂತೇಳಿ ನೋಟಿಸ್ಗೆ ರೆಡಿ ಮಾಡಿದ್ದಾರೆ. ಹೇಗೆ ಕೆಂಪು ಕಲ್ಲು ತೆಗಿಬೇಕು ಅವನು ಹೇಳಿ?
ಅದು ಕಟ್ಟದೆ ಅವನಿಗೆ ಲೀಸು ಸಿಗುವುದಿಲ್ಲ. ಈ ರೀತಿಯ ವಾತಾವರಣ ತಂದು ಹಿಡಿದಿದ್ದಾರೆ. ಹಾಗಾಗಿ ಇದು ಇಂಥ ಕೊಡುಗೆಗಳು ಎಲ್ಲವೂ ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿತನದ ಅವ್ಯವಸ್ಥೆಯ ಆಡಳಿತ ನಮ್ಮ ಜಿಲ್ಲೆಯನ್ನ ಪ್ರಯೋಗಶಾಲೆಯಾಗಿ ಈ ರೀತಿ ಅನ್ಯಾಯ ಮಾಡ್ತಾ ಇರುವಂಥದ್ದು. ಇವತ್ತು ನಮಗೆಲ್ಲ ಕಾರ್ಮಿಕರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಹತ್ತಾರು ಪ್ರತಿಭಟನೆ ಮಾಡ್ತಾ ನಿನ್ನೆ ಪೂರ್ಣ ದಿನದ ಪ್ರತಿಭಟನೆ ಮಾಡಿದೆ. ಮತ್ತು ಆಗಿದೆ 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 ಅಂತ ನೀವು ಹೇಳೋದಾದ್ರೆ ಆಗಿದ್ದು ತೋರಿಸಿ, ಜನರಿಗೆ ಅದರ ಲಾಭಾಂಶವನ್ನು ಕೊಡಿ, ಅದರ ನಂತರ ಆಗಿದೆ ಅಂತೇಳಿ, ಆಗೋ ಮುಂಚೆನೇ ಆಗಿದೆ ಅಂತೇಳಿ ನಾಲ್ಕು ಮೂರು ತಿಂಗಳಿಂದ ನೀವು ಮಂಗ ಮಾಡುವಂಥ ರೀತಿಯ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ಹೋಗಬೇಡಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.